ಇವತ್ತು ಎಲ್ಲರೂ ಕರೆಯಲಾಗಿದೆ. ಈ ಒಂದು ಸಭೆಗೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಕಮ್ಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಸಭೆಯಲ್ಲಿ ನಮ್ಮ ಲೆಕ್ಕ ಪರಿಶೋಧನೆಯ ಯಾವ ಅಧಿಕಾರಿ ನೀವು?
ಕಾರ್ಯಕ್ರಮ ವ್ಯವಸ್ಥಾಪಕ.
ಆ ಕಾರ್ಯಕ್ರಮ ವ್ಯವಸ್ಥಾಪಕರಾದ ನಜೀರಾ ಬೇಗಂ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಒಂದು ಸಭೆಗೆ ಈ ಲೆಕ್ಕ ಪರಿಶೋಧನೆಗೆ ಇನ್ನೂ ಎರಡು ಜನ ಮೇಡಮ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ಈ ಸಭೆಗೆ ಹಾಜರಾಗಿದ್ದಾರೆ. ಅವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಈಗ ಸಭೆಯ ಉದ್ದೇಶ ಏನನ್ನೋದು ಮೇಡಮ್ ನಿಮ್ಗೆಲ್ಲರಿಗೂ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಆ, ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಗೌರವಾನ್ವಿತ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ಕಮ್ಮಾರ್ ಸರ್ ಅವರೇ, ಅದೇ ರೀತಿಯಾಗಿ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಸುರೇಖಾ ಮಿಂದ್ರೋಳ್ಕರ್ ಮೇಡಮ್ ಅವರೇ, ಅದೇ ರೀತಿಯಾಗಿ ಉಪಸ್ಥಿತಿರುವಂತಹ ಎಲ್ಲ ಸಹ ಶಿಕ್ಷಕ ವರ್ಗದವರೇ, ಆ, ಈಗ ನನ್ನ ಹೆಸರು ನಜೀರಾ ಬೇಗಂ ಮಾನ್ವೇಕರ್ ಅಂತ ಹೇಳಿ ನಾನು ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ವತಿಯಿಂದ ತಾಲೂಕ್ ಪಂಚಾಯತ್ ಹಳಿಯಾಳದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ವರ್ಕ್ ಮಾಡ್ತಾ ಇದ್ದೀನಿ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಮುದಾಯ ಮತ್ತು ಫಲಾನುಭವಿಗಳ ನಡುವೆ ಸಹಭಾಗಿತ್ವ ಸಾಧಿಸುವುದು ಅಂತ ಹೇಳಿದ್ರೆ, ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಬಂದರೆ ಅದು ಫಲಾನುಭವಿಗಳಿಗೆ ಸರಿಯಾಗಿ ತಲುಪ್ತಾ ಇದೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಎರಡ್ ಸಾವಿರದ ಒಂಬತ್ತರಿಂದಲೇ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಜಾರಿ ಮಾಡಿದೆ. ಅಂದ್ರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಯಾವೆಲ್ಲ ಕಾಮಗಾರಿಗಳು ಅನುಷ್ಠಾನವಾಗಿರ್ತಾವಲ್ಲ, ಆ ಕಾಮಗಾರಿಗೆ ಸಂಬಂಧಪಟ್ಟಂತೆ ಪ್ರತಿ ಒಂದು ವರ್ಷಕ್ಕೆ ಬಾರಿ ಏನೇನ್ ಖರ್ಚು ಮಾಡಿದ್ದಾರೆ, ಯಾವ್ಯಾವ ಕಾಮಗಾರಿಗಳು ಅನುಷ್ಠಾನ ಮಾಡಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಖರ್ಚು ವೆಚ್ಚ ಭರಿಸಿದ್ದಾರೆ ಮತ್ತು ಅದನ್ನು ಸಾರ್ವಜನಿಕರಿಂದ ಏನ್ ಅದರ ಬಗ್ಗೆ ಅಭಿಪ್ರಾಯ ಇದೆ ಅನ್ನೋದ್ರ ಬಗ್ಗೆ ಒಂದು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುವ ಕಾರ್ಯಕ್ರಮ ಪ್ರತಿ ಒಂದು ವರ್ಷಕ್ಕೆ ನಡೀತಾನೆ ಇದೆ. ಅದೇ ಪ್ರಕಾರವಾಗಿ ಈಗ ಮೊದಲನೇ ಬಾರಿಗೆ ಅಂತ ಹೇಳಿದ್ರೆ ಶಿಕ್ಷಣ ಇಲಾಖೆಯಲ್ಲಿ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಆ, ಒಟ್ಟು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಕರ್ನಾಟಕದಲ್ಲಿರುವ ಎಲ್ಲ ಶಾಲೆಗಳಿಗೂ ಕೂಡ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕನ್ನೋದು ಸರ್ಕಾರದ ನಿರ್ದೇಶನ ಇರುವುದರಿಂದ ನಾವು ನಮ್ಮ ಹಳಿಯಾಳ ತಾಲೂಕಿನಲ್ಲಿ ಈ ಅವಧಿಯಲ್ಲಿ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ನಲವತ್ತು ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದೀವಿ. ಅಂದ್ರೆ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಎರಡು ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದೀವಿ. ಈಗ ತೆರಗಾಂವ್ ಗ್ರಾಮ ಪಂಚಾಯತಿಯಲ್ಲಿ ನಿಮ್ದು ಪ್ರೈಮರಿ ಒಂದು, ಹೈಸ್ಕೂಲ್ ಒಂದು, ಎರಡು ಶಾಲೆಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದೀವಿ. ಈ ಶಾ ಇದು ನಾವು ಆಯ್ಕೆ ಮಾಡ್ಕೊಂಡಿದ್ದ ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ನಾವು ಮಧ್ಯಾಹ್ನದ ಉಪಹಾರ ಯೋಜನೆ ಮಾಡ್ತಾ ಇಲ್ಲ, ಸಮಗ್ರ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೀವಿ. ಈ ಸಮಗ್ರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರೆ ನಮ್ಗೆ ಸರ್ಕಾರದಿಂದಲೇ ನೂರ ಮೂವತ್ನಾಲ್ಕು ಪ್ರಶ್ನಾವಳಿಗಳನ್ನು ಒಳಗೊಂಡಿರುವಂತ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಮಾಹಿತಿಯನ್ನು ಕೇಳಿ ಸಂಗ್ರಹ ಮಾಡ್ತೇವೆ ಮತ್ತು ಅದನ್ನು ಹೊರತುಪಡಿಸಿ ಬೇರೆ ಯಾವ ಮಾಹಿತಿಯನ್ನು ಆ ಕೇಳೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಅದೇನು ಪ್ರಶ್ನಾವಳಿ ಕೊಟ್ಟಿದ್ದಾರಲ್ಲ ಅದರ ಪ್ರಕಾರವಾಗಿ ಮಾಡ್ತೇವೆ.
ಬಾಜುಕ ಟೀಚರ್ ಬಾ ಅಂತ ಹೇಳ.
ಅದರಲ್ಲಿ ಏನಂತ ಹೇಳಿದ್ರೆ ಶಾಲೆಯಲ್ಲಿರುವಂತಹ ಮೂಲಭೂತ ಸೌಲಭ್ಯಗಳು ಏನಿದಾವೆ, ಆನಂತರ ಮಕ್ಕಳಿಗೆ ಪಠ್ಯಪುಸ್ತಕ ಇದೆಲ್ಲ ವಿತರಣೆ ಮಾಡಿದ್ದಾರೆ ಇಲ್ಲ, ಆಮೇಲೆ ಆ, ಇದು ವಿಕಲಚೇತನ ಮಕ್ಕಳಿಗೆ ಇದು ಈ ಯೋಜನೆಯಲ್ಲಿ ಬೆಂಗಾವಲು ಭತ್ಯೆ ಮತ್ತು ಇತರ ಎಲ್ಲ ಸೌಲಭ್ಯಗಳಿದಾವೆ, ಅವೆಲ್ಲ ಸರಿಯಾಗಿ ಮುಟ್ಟಿದಾವಿಲ್ಲ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣೆ ಆಗಿದೆ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ನೂರ ಮೂವತ್ನಾಲ್ಕು ಪ್ರಶ್ನಾವಳಿಗಳಿದೆ. ಅದರ ಪ್ರಕಾರ ನಾವು ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಇದು ನಾಲ್ಕು ದಿನಗಳ ಒಂದು ಪ್ರಕ್ರಿಯೆ ಇದೆ. ನಾವು ಮೊದಲನೇ ದಿನ ಅಂದ್ರೆ ಆ ಯೋಜನೆಗೆ ಸಂಬಂಧಪಟ್ಟಂತೆ ಏನ್ ವಹಿಗಳು ನಿರ್ವಹಣೆ ಮಾಡಿದ್ದಾರೆ, ಕ್ಯಾಶ್ ಬುಕ್ ಏನಿದೆ ಅದ್ರ ಬಗ್ಗೆ ಎಲ್ಲ ಪರಿಶೀಲನೆ ಮಾಡ್ತೇವೆ. ಎರಡನೇ ದಿನ ಏನಿದೆ, ಆ ಈ ಸಮುದಾಯ ಭೇಟಿ ಆನಂತರ ಪೋಷಕರ ಭೇಟಿ ಅಂತ ಇರ್ತದೆ. ಯಾರು ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಆ ಮಕ್ಕಳ ಪಾಲಕರ ಬೆ- ಮನೆಯನ್ನು ಭೇಟಿ ಮಾಡ್ತೇವೆ, ಅವ್ರ ಕಡೆಯಿಂದಲೂ ಕೂಡ ಮಾಹಿತಿ ಸಂಗ್ರಹಣೆ ಮಾಡ್ತೇವೆ. ಅದರ ಜೊತೆಗೆ ಶಿಕ್ಷಕರ ಜೊತೆಗೂ ಮಾಹಿತಿಯನ್ನು ಸಂಗ್ರಹಣೆ ಮಾಡ್ತೇವೆ. ಅಂದ್ರೆ ನಿಮ್ ಜೊತೆ ಈಗ ಕೆಲವೊಂದು ಆ, ಪ್ರಶ್ನಾವಳಿಗಳಿದ್ದಾವೆ, ಶಿಕ್ಷಕರಿಗೂ ಕೂಡ ಭೇಟಿ ಮಾಡಿ ಅದನ್ನು ಕೂಡ ಕೇಳ್ತೇವೆ. ಮುಖ್ಯ ಶಿಕ್ಷಕರ ಜೊತೆನೂ ಕೂಡ ಆ, ಮಾಹಿತಿಯನ್ನು ಸಂಗ್ರಹಣೆ ಮಾಡ್ತೇವೆ. ಆನಂತರ ಸಮುದಾಯ ಜೊತೆಗೂ ಮಾಡ್ತೇವೆ. ಆನಂತರ ಎಲ್ಲ ಕ್ರೋಢೀಕೃತ ವರದಿಯನ್ನು ನಾವು ನಾಲ್ಕನೇ ದಿನ ಗ್ರಾಮ ಸಭೆಯನ್ನಾಗಿ ಮಾಡ್ತೇವೆ. ಆ ಗ್ರಾಮ ಸಭೆಯಲ್ಲಿ ಆ ನೋಡಲ್ ಅಧಿಕಾರಿಯವರಾಗಿ ಪಶು ಇಲಾಖೆಯ ವೈದ್ಯಾಧಿಕಾರಿಯಾದ ಶ್ರೀ ನದಾಫ್ ಸರ್ ಅವರು ಅದಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಾರೆ. ಆನಂತರ ನಿಮ್ಮ ಎಸ್ ಡಿ ಎಂ ಸಿ ಎಲ್ಲ ಸದಸ್ಯರು ಹಾಜರಿರ್ಬೇಕು. ಆನಂತರ ಇಲ್ಲಿ ಮಕ್ಕಳು ಯಾರು ಓದ್ತಾ ಇದ್ದಾರಲ್ಲ ಅವ್ರ ಪ- ಪೋಷಕರು ಸಭೆಯಲ್ಲಿ ಹಾಜರಿದ್ದು ಆ ದಿನ ಅಂತಿಮವಾಗಿ ನಾವು ಏನೇನ್ ಕಂಡುಕೊಂಡಿದ್ದೇವೆ ಆ ವರದಿಯನ್ನು ಮನ್ನಣೆ ಮನ್ನಣೆ ಮಾಡ್ತೇವೆ. ಅದರ ಜೊತೆಗೆ ಆ ಪಾಲಕರಿಂದ ಏನಾದ್ರೂ ಅಭಿಪ್ರಾಯ ಬಂದ್ರೆ, ಅಂದ್ರೆ ಶಾಲೆಯ ಅಭಿವೃದ್ಧಿ ಬಗ್ಗೆ ಅಥವಾ ಏನಾದ್ರೂ ನ್ಯೂನತೆಗಳಿದಾವೆ ಅದರ ಬಗ್ಗೆ ಕೂಡ ಚರ್ಚೆ ಮಾಡ್ಬೋದು ಆ ಸಭೆಯಲ್ಲಿ. ಇಷ್ಟು ಈ ಸಾಮಾಜಿಕ ಪರಿಶೋಧನೆಯ ಪ್ರಕ್ರಿಯೆ ಆಗಿರುತ್ತದೆ. ಆ ಇಷ್ಟೊತ್ತು ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.